ಮಾರ್ಚ್ 1ನೇ ತಾರೀಕಿಗೆ ಗಿರಿಜನರ ದೊಡ್ಡ ಪ್ರಮಾಣದ ವಿವಿಧೋದ್ದೇಶ ಸಹಕಾರಿ ಸಂಘದ ಚುನಾವಣೆ ನಡೆಯಲಿಕ್ಕಿದೆ.
ಹೌದು.
ಒಟ್ಟು 9 ಕ್ಷೇತ್ರಗಳಿವೆ.
Okay
ಇಲ್ಲಿ ಈಗ LD bank ಮತ್ತು ಗಿರಿಜನ ಸೊಸೈಟಿ, ನಮ್ಮ LAMP SOCITY ಇದೆಯಲ್ಲ, ಈ ಸೊಸೈಟಿಗಳು ಒಂದೊಂದು ಕ್ಷೇತ್ರವಾರು ಕ್ಷೇತ್ರವಾರು ಚುನಾವಣೆ ನಡೀತದೆ.
okay okay
ಕ್ಷೇತ್ರವಾರು ಅಂದರೆ ಒಂದೊಂದು ಏರಿಯಾದಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಬೆಳ್ಳಾರ ಏರಿಯಾಕ್ಕೆ ಒಬ್ಬರು, Edamangal ಏರಿಯಾಕ್ಕೆ ಒಬ್ಬರು, ಗುತ್ತಿಗಾರ ಏರಿಯಾಕ್ಕೆ ಒಬ್ಬರು, ಈ ರೀತಿ ಸಂಪಾಜಿ ಏರಿಯಾಕ್ಕೆ ಒಬ್ಬರು, ಈ ರೀತಿ ಆ ರೀತಿಯ ಮತಕ್ಷೇತ್ರಗಳಿವೆ.
okay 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 okay
ಅಂಥ ಮತಕ್ಷೇತ್ರಗಳು LAMP ಸೊಸೈಟಿಗೆ 9 ಇದೆ.
okay
ಈಗ ನಮ್ಮ ಈಶ್ವರ ವಾರಣಾಸಿಯವರು ನಾವು ವಿವರ ಕೊಡಲಿಕ್ಕೆ ನಾವು ಲೈನಿಗೆ ಬರಬೇಕು ಅಂತ ಹೇಳಿದ್ದೇವೆ.
okay, connect ಮಾಡ್ತಿದ್ದಾರೆ ಸರ್.
ಆ 9 ಕ್ಷೇತ್ರಗಳು ಒಟ್ಟಿರುವಂಥದ್ದು.
Okay
ಈಗ ನಮ್ಮ ಮಾಹಿತಿ ಪ್ರಕಾರ ಸುಮಾರು 11 ನಾಮಪತ್ರಗಳು ಬಂದಿವೆ.
okay
ಇನ್ನು ನಾಳೆವರೆಗೆ ಇದು ನಾಮಪತ್ರ ಸಲ್ಲಿಕೆಗೆ ಅವಧಿ ಇದೆ, ಅದರೊಳಗೆ ಆಗಬೇಕು.
okay okay okay.
ಈ 9ರಲ್ಲಿ 7 ಸ್ಥಾನಗಳು ಸಾಮಾನ್ಯ ಸ್ಥಾನ, ಯಾರು ಕೂಡ ಸ್ಪರ್ಧೆ ಮಾಡ್ಬೋದು. ಅಂದರೆ ಪರಿಶಿಷ್ಟ ಪಂಗಡದವರೇ ಆಗಿರಬೇಕು, ಯಾರು ಲೇಡಿ ಆಗ್ತದೆ, ಜನರಲ್ ಆಗ್ತದೆ, ಜೆಂಟ್ಸ್ ಆಗ್ತದೆ.
ಹೌದು. ಓಕೆ ಓಕೆ
2 ಮತ್ತು ಮಹಿಳಾ ಸ್ಥಾನಗಳು. ಈ ರೀತಿಯ ವ್ಯವಸ್ಥೆಗಳು ಆಗುವಂಥದ್ದು.
ಓಕೆ
ಅದರ ವಿವರಗಳನ್ನು ಈಶ್ವರ ವಾರಣಾಸಿ ಅವರು ನಮ್ಮ ಲೈನಿಗೆ ಸಿಕ್ಕಿದ ಕೂಡಲೇ ಕೊಡಲಿಕ್ಕೆ ಹೇಳೋಣ.
ಓಕೆ. ನಮ್ಮ ರಿಪೋರ್ಟರ್ ಅವರು ಈಶ್ವರ ವಾರಣಾಸಿ ಸರ್ ಇದ್ದಾರೆ. ಹಲೋ.
ಬಂದ್ರಾ?
ಹಾಂ, ಹಲೋ.
ಹಲೋ,
ಹಲೋ, ನಮಸ್ಕಾರ.
ನಮಸ್ಕಾರ ಈಶ್ವರ ವಾರಣಾಸಿ ಅವರು.
ಹೇಳಿ ಸರ್.
ನೋಡಿ, ಸ್ಕ್ರೀನಲ್ಲಿ ನಿಮ್ಮ ಭಾಳ ಚಂದ ಫೋಟೋ ಬಂತು.
ಹಾ.
ಈಗ ಈ LAMP ಸೊಸೈಟಿಯ ಚುನಾವಣೆ ಒಟ್ಟು 9 ಕ್ಷೇತ್ರ ಇದೆ ನಮ್ಮ ತಾಲೂಕಲ್ಲಿ.
ಹಾ, ಹೌದು.
ಎಷ್ಟು ನಾಮಪತ್ರ ಬಂದಿದೆ, ಯಾವ ರೀತಿ ಚುನಾವಣೆ ನಡೀತದೆ ಹೇಳಿ ಈಶ್ವರಣ್ಣ.
ಅದರಲ್ಲಿ ಅಜ್ಜಾವರ ಕ್ಷೇತ್ರ, ರಂತೋಡು, ಅಮರಪಡ್ನೂರು, ಆಲೆಟ್ಟಿ, ಬೆಳ್ಳಾರೆ, ಗುತ್ತಿಗಾರು, ಕಳಂಜ, ಸುಬ್ರಹ್ಮಣ್ಯ, Sullia, ಒಟ್ಟು 9 ಕ್ಷೇತ್ರ ಇದೆ.
ಹಾಂ ಹಾಂ
ಅದರಲ್ಲಿ 2 ಕ್ಷೇತ್ರ ಮಾತ್ರ ಮಹಿಳೆಯರಿಗೆ ಮೀಸಲಿದೆ.
ಹ್ಞೂ
ಒಂದು ಬೆಳ್ಳಾರೆ, ಮತ್ತೊಂದು ಗುತ್ತಿಗಾರು.
ಹಾಂ ಹಾಂ ಹ್ಞೂ
ಮತ್ತೆಲ್ಲ ಸಾಮಾನ್ಯ. ಅದರಲ್ಲಿ ಮಹಿಳೆಯರು ಹಾಕ್ಬೋದು, ಪುರುಷರು ಹಾಕ್ಬೋದು. ಈಗ ಅಜ್ಜಾವರದಲ್ಲಿ ಹರ್ಷಿತ್ ಡಿ ಅನ್ನೋರು ಬಿಜೆಪಿ ಬೆಂಬಲಿತರಾಗಿ ಒಬ್ಬರು ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ ಹಾಂ. ಎಲ್ಲಿ ಅವರು ಹರ್ಷದ್ ಬಿ ಅಂದರೆ ಎಲ್ಲಿ ಅವರು?
ಅರಂತೋಡು ಅವರು ಅರಂತೋಡು ಅಜ್ಜಾವರದವರು.
ಅದು ಅಜ್ಜಾವರ ಸರಿ, ಅಜ್ಜಾವರದಲ್ಲಿ ಎಲ್ಲಿ ಮನೆ ಹೆಸರಿಗೆ?
ಅಜ್ಜಾವರದಲ್ಲಿ ಅವರ ಮನೆ ಹೆಸರು ನಾನು ಕೇಳಿಕೊಂಡಿಲ್ಲ.
ಹಾಂ
ಅರಂತೋಡಲ್ಲಿ ಯಾರು ನಾಮಪತ್ರ ಹಾಕ್ಲಿಲ್ಲ.
ಹ್ಞೂ. ಓ, ಯಾರು ಹಾಕಲಿಲ್ವಾ? ಹಾಗೆ ನಾಳೆ ಹಾಕಿ ಯಾರು?
ಅಮರಪಟ್ನು ಯಾರ ಇನ್ನು ಹಾಕ್ಯಾರ? ಇನ್ನೊಂದು ಒಂದು ದಿವಸ ಟೈಮ್ ಉಂಟು, 21ಕ್ಕೆ ಕೊನೆಯ ದಿನಾಂಕ.
ಹಾಂ ಹಾಂ
ಅಮರಪಟ್ನೂರಿಂದ ನೀಲಮ್ಮ ಅನ್ನೋರು ಮಾಜಿ ನಿರ್ದೇಶಕರು, ಅವರು ಕಾಂಗ್ರೆಸ್ ಬೆಂಬಲಿತರಾಗಿ ಹಾಕಿದ್ರೆ, ಎ.ಕೆ ನಾಯ್ಕ್ ಮಾಜಿ ಅಧ್ಯಕ್ಷರು, ಅವರ ಪತ್ನಿ ಶ್ರೀಮತಿ ಶೋಭಾ ಕೆ ನಾಯ್ಕ್ ಇವರು ಬಿಜೆಪಿ ಬೆಂಬಲಿತರಾಗಿ ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇಬ್ಬರು ಇದ್ದಾರೆ ಅಲ್ಲಿ.
ಅಲ್ಲಿ ಮತದಾರರು ಎಷ್ಟು ಜನ ಇದ್ದಾರೆ
ಮತದಾರರು ಒಟ್ಟು ಇಡೀ Sullia ತಾಲೂಕಲ್ಲಿ 288 ಜನ ಇರುವಂತದ್ದು ಅರ್ಹರು.
ನಿಮ್ಮಲ್ಲಿ? ಆ ಕ್ಷೇತ್ರವಾರ ಮತದಾರರ ಸಂಖ್ಯೆ ಇದೆಯಾ?
ಅದನ್ನು ನಾನು ಕಲೆಕ್ಟ್ ಮಾಡಿಲ್ಲ.
ಹಾಂ ಸರಿ. ಆನಂತರ ಅಮರಪಡ್ನೂರು ಆಯಿತು.
ಈಗ ಟೋಟಲ್
ಆನಂತರ
ಅಮರ ಮುಂಡ್ನೂರು. ಆಲೆಟ್ಟಿಯಲ್ಲಿ ಪುಂಡರೀಕ್ ಅನ್ನುವರು ಬಿಜೆಪಿ ಬೆಂಬಲಿತರಾಗಿ ಮತ್ತು ವಿಮಲಾಕ್ಷಿ ಅನ್ನುವರು ಕಾಂಗ್ರೆಸ್ ಬೆಂಬಲಿತರಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ವಿಮಲಾಕ್ಷಿ,
ವಿಮಲಾಕ್ಷಿ. ಈ ನಿಜವಾಗಿ ಹೆಚ್ಚು ಜನ ಮತದಾರರಿರುವಂಥ ಕ್ಷೇತ್ರ ಆಲೆಟ್ಟಿಯಾ?
ಹೌದೌದು, ಆಲೆಟ್ಟಿ ಹೆಚ್ಚು ಜನ ಇರುವಂತದ್ದು ಅಲ್ಲಿ.
ಹಾಂ.
ಮತ್ತೆ ಬೆಳ್ಳಾರ ಕ್ಷೇತ್ರದ ಮಹಿಳಾ ಮೀಸಲು, ಅಲ್ಲಿ ಯಾರು ಕೂಡ ನಾಮಪತ್ರ ಸಲ್ಲಿಸಿಲ್ಲ, ಇನ್ನೂ ದಿವಸ ಉಂಟು.
ಈಗ ಅರ್ಹರಿದ್ದಾರಲ್ಲ?
ಅರ್ಹರಿದ್ದಾರೆ, ಅರ್ಹರು ಎಲ್ಲಾ ಕ್ಷೇತ್ರದಲ್ಲಿ ಇದ್ದಾರೆ.
ಹಾಂ, ಇದ್ದಾರೆ. ಆ ನಾಮಪತ್ರ ಸಲ್ಲಿಸೋದು ಮಾತ್ರ ಬಾಕಿ.
ಹೌದೌದು. ಗುತ್ತಿಗಾರರಿಂದ ಅಲ್ಲಿ ಮಹಿಳಾ ಮೀಸಲಾತಿ, ಅಲ್ಲಿ ಭವ್ಯ BH ಅನ್ನುವರು ಬಿಜೆಪಿ ಬೆಂಬಲಿತರಾಗಿ ಮತ್ತು ಜ್ಯೋತಿಕಾ ಎ ಅನ್ನುವರು ಕಾಂಗ್ರೆಸ್ ಬೆಂಬಲಿತರಾಗಿ ನಾಮಪತ್ರ ಸಲ್ಲಿಸಿದ್ದಾರೆ.
ಹಾಂ.
ಕಳಂಜದಲ್ಲಿ ಐತಪ್ಪ ಎನ್ ಅವರು ಬಿಜೆಪಿ ಬೆಂಬಲಿತರಾಗಿ ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ ಹ್ಞೂ
ಸುಬ್ರಹ್ಮಣ್ಯ ಕ್ಷೇತ್ರದಿಂದ ಮಾಜಿ ನಿರ್ದೇಶಕ ಮಾಧವ ದೇವರಗದ್ದೆ ಅವರು ಕಾಂಗ್ರೆಸ್ ಬೆಂಬಲಿತರಾಗಿ ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ ಹಾಂ.
ಅದೇ Sullia ಕ್ಷೇತ್ರದಲ್ಲಿ ಒಟ್ಟು 39 ಓಟೇನೋ ಇರಬೇಕು, ಅಲ್ಲಿ ಮಾತ್ರ ಸ್ವಲ್ಪ ಕಾಂಪಿಟೇಷನ್ ಇದೆ.
ಯಾಕೆ?
ಅಲ್ಲಿ ಅಂದ್ರೆ ಬಿಜೆಪಿ ಬೆಂಬಲಿತರಾಗಿ ಮಿಥುನ್ ನಾಯ್ಕ್ ಅವರು ಶಾಂತಿನಗರ ಅವರು ಆಲ್ರೆಡಿ ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ
ಮಾಜಿ ಅಧ್ಯಕ್ಷರಾಗಿರುವ ಅಂದ್ರೆ ಈಗ ಹಾಲಿ ಅಧ್ಯಕ್ಷರಾಗಿರುವವರು ಸೀತಾನಂದ ಬೇರ್ಪಡ್ಕ ಅವರು ಕೂಡ ಅಂದ್ರೆ ಬಿಜೆಪಿ ಬೆಂಬಲಿತರಾಗಿ ಅವರು ನಿರ್ದೇಶಕರಾಗಿ ಆಯ್ಕೆಯಾಗಿ ಆಮೇಲೆ ಅಧ್ಯಕ್ಷರಾದವರು, ಅವರು ಕೂಡ Sullia ದಿಂದ ನಾಮಪತ್ರ ಸಲ್ಲಿಸಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ.
ಇನ್ನು ಕಾಂಗ್ರೆಸ್ ಬೆಂಬಲಿತರಾಗಿ ಭವಾನಿಶಂಕರ್ ಕಲ್ಮಡ್ಕ ನಾಮಪತ್ರ ಸಲ್ಲಿಸಬೇಕಷ್ಟೇ, ಸಲ್ಲಿಸ್ತಾರೆ ಅನ್ನುವಂತ ಒಂದು.
ಅಲ್ಲ ಅಲ್ಲ, ಈಗ ಅದರಲ್ಲಿ ನಾಮಪತ್ರ ಸಲ್ಲಿಸುವಾಗ ಇಂಥ ಪಕ್ಷದ ಬೆಂಬಲಿಗ ಅಂತ ಇರಲ್ಲ, ಈಗ ಹಾಕೋದಿಲ್ಲ ಅಲ್ಲ?
ಅಲ್ಲ, ಅದು ನಮಗೆ ಗೊತ್ತಿರೋರನ್ನ ಹಾಕುದು, ಪಕ್ಷದ ಬೆಂಬಲಿಗಂತ ಅವ್ರು ಹಾಕ್ಲಿಕ್ಕಿಲ್ಲ,
ಹಾಂ ಸರಿ, ಆದರೆ ಅಲ್ಲಿ ಅಧಿಕೃತವಾಗಿ ಹಾಕುವಂಥದ್ದಿಲ್ಲ, ಆದರೆ ನಮಗೆ ಗೊತ್ತಿರ್ತದೆ.
ನಮಗೆ ಗೊತ್ತಿರ್ತದೆ,
ಮತ್ತು ಅವರು ಪ್ರಚಾರ ಮಾಡೋದು ಕೂಡ ಅದೇ ಪಕ್ಷವರೇ ಪ್ರಚಾರ ಮಾಡ್ತಾರೆ.
ಹಾಗೆ ಮಾಡ್ತಾರೆ.
ಹಾಂ.
ಯಾಕಂದ್ರೆ ಅಲ್ಲಿ ಈಗ ಮಿಥುನ್ ಅವರು ನಾಮಪತ್ರ ಸಲ್ಲಿಕೆ ಮಾಡುವಾಗ ನಮ್ಮ ನಗರ ಪಂಚಾಯತ್ ಮಾಜಿ ಅಧ್ಯಕ್ಷರಿದ್ರು, ಮತ್ತೆ ಈಗ ಉಪಾಧ್ಯಕ್ಷರು ಬುದ್ಧನಾಯ್ಕ ಇದ್ರು, ಅವರೆಲ್ಲ ಬಿಜೆಪಿ ಬೆಂಬಲಿತರಲ್ವಾ?
ಹ್ಞೂ ಹ್ಞೂ ಹೌದೌದೌದು
ಹಾಗಾಗಿ ಅವರು ನಾವು ಬಿಜೆಪಿ ಬೆಂಬಲಿತರಂತ ಬಿಂಬಿಸ್ಬೇಕಾಗ್ತದಲ್ಲ.
ಹೌದೌದೌದು.
ಹಾಗೆ ಇನ್ನು ಕೂಡ ಒಂದು ದಿವಸ ಉಂಟು ನಾಮಪತ್ರ, ನಾಳೆ ಕೊನೆಯ ದಿನಾಂಕ, ನಾಳೆ ನಮಗೆ ಫೈನಲ್ ಲಿಸ್ಟ್ ಸಿಗ್ತದೆ.
ಹಾಂ ಹಾಂ
ಸೋಮವಾರದ ಸುದ್ದಿ ಪತ್ರಿಕೆಯಲ್ಲಿ ಅಂತಿಮ ಕಣ ಏನುಂಟು ಅದು ಪ್ರಕಟಗೊಳ್ತದೆ.
ಹಾಂ, ಎಸ್, ಧನ್ಯವಾದಗಳು ಈಶ್ವರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಒಟ್ಟು 4648 ಸದಸ್ಯರಿದ್ದಾರೆ ಟೋಟಲ್.
ಹೇಗೆ? ಹಾಂ
ಆದ್ರೆ ಅದರಲ್ಲಿ ಮತದಾನ ಮಾಡಲಿಕ್ಕೆ ಅರ್ಹತೆ ಇರುವವರು 288 ಜನ ಮಾತ್ರ.
ಹಾಂ.
ಅಂದ್ರೆ ಅದು 3 ಮಹಾಸಭೆ ಮತ್ತೆ ಕನಿಷ್ಠ 5 ವರ್ಷದಲ್ಲಿ 2 ವರ್ಷ 2 ಬಾರಿ ಅವರು ವ್ಯವಹಾರ ನಡೆಸಿರ್ಬೇಕು,
ಯಾರಾದರೂ ನ್ಯಾಯಾಲಯಕ್ಕೆ ಹೋಗಿ ಮತದಾನದ ಅವಕಾಶ ಪಡ್ಕೊಂಡು ಬರಬಾರ್ದಾ?
ಪಡ್ಕೊಂಡು ಬರ್ಬೋದು.
ಹ್ಞೂ
ಆದ್ರೆ ಅದ್ರಲ್ಲಿ ಯಾರು ಹೋಗ್ತಾರೆ ಅನ್ನೋದು ಇಲ್ಲ, ಗೊತ್ತಿಲ್ಲ, ಈಗ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹಾಂ, ಸರಿ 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 ಸರಿ.
ಅದು ಇನ್ನು ಮುಂದಿನ ಬೆಳವಣಿಗೆ ನೋಡ್ಬೇಕಷ್ಟೇ.
ಎಸ್, ಆಯಿತು. ನಿಮ್ಮ ಈ ಮಾಹಿತಿಗಳಿಗಾಗಿ ಧನ್ಯವಾದಗಳು ಈಶ್ವರ್.
ಓಕೆ.
ಈಗ ಅದೇ ರೀತಿ ನಾಡ್ದು 23ನೇ ತಾರೀಕು, ನಾಡ್ದು ಆದಿತ್ಯವಾರ ದಿವಸ ಗುತ್ತಿಗಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ನಡೀಲಿಕ್ಕಿದೆ.
ಓಕೆ ಓಕೆ. ಹೌದು.
ನಮ್ಮ ಒಟ್ಟು 18 ಸಹಕಾರಿ ಸಂಘಗಳಿಗೆ ಚುನಾವಣೆ, 23 ಸಹಕಾರಿ ಸಂಘಗಳು ನಮ್ಮಲ್ಲಿರುವಂಥದ್ದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು.
Okay okay
ಆ 23ರಲ್ಲಿ 5 ಸಹಕಾರಿ ಸಂಘಗಳಿಗೆ ಅವಧಿ ಮುಗಿದಿಲ್ಲ, ಇನ್ನೂ ಕೂಡ 1 ವರ್ಷ 2 ವರ್ಷ ಇದೆ.
okay okay.
ಈ 18 ಸೊಸೈಟಿಗಳಲ್ಲಿ ಚುನಾವಣೆ ನಡೆಯುವಂಥದ್ದು.
ಗುತ್ತಿಗಾರ. ಓಕೆ.
ಅದರಲ್ಲಿ 18ರಲ್ಲಿ 17 ಸೊಸೈಟಿಗಳ ಚುನಾವಣೆ ನಡೆದಿದೆ. ಇನ್ನೀಗ ಏಕೈಕ ಚುನಾವಣೆ ಬಾಕಿ ಇರುವಂಥದ್ದು ಗುತ್ತಿಗಾರ ಸೊಸೈಟಿಯಲ್ಲಿ ಮಾತ್ರ.
ಗುತ್ತಿಗಾರ ಲಾಸ್ಟ್. ಓಕೆ ಓಕೆ,
ಅದರ ಮಾಹಿತಿಗೆ ಶಿವರಾಮ್ ಕಜಮೂಲ್ ಇದ್ದಾರಾ?
ಇದ್ದಾರೆ ಅಂತ ಸರ್, ಇದ್ದಾರೆ.
ಲೈನ್ ಇದ್ದಾರಾ?
ಹಾಂ, Hello hello.
Hello
ಹಾಂ
Hello Shivaram Kajamuli ಅವರೇ, ನಿಮ್ಮ ವ್ಯಾಪ್ತಿಯಲ್ಲಿ, ನಿಮ್ಮ ಕೆಲಸದ ವ್ಯಾಪ್ತಿಯಲ್ಲಿ ಗುತ್ತಿಗಾರ ಸೊಸೈಟಿಯ ಚುನಾವಣೆ ನಾಡ್ದು ಆದಿತ್ಯವಾರ 23ಕ್ಕೆ ನಡೀಲಿಕ್ಕಿದೆ.
hello ಸರ್. ಹೌದು
ಈಗ ಮೊನ್ನೆ ನಾವು ಪತ್ರಿಕೆಯಲ್ಲಿ ಹಾಕುವಾಗ ಒಟ್ಟು 36 ಜನ ನಾಮಪತ್ರ ಸಲ್ಲಿಸಿದವರ ಫೋಟೋ ಸಮೇತ ಹಾಕಿದ್ವಿ.
ಹೌದು
ಸೋಮವಾರ ದಿನ, ಮೊನ್ನೆ ಸೋಮವಾರ 17ನೇ ತಾರೀಕಿಗೆ ನಾಮಪತ್ರ ಹಿಂತೆಗೆದುಕೊಳ್ಳಲು ಕೊನೆಯ ದಿನ ಆಗಿತ್ತು.
ಹೌದು ಹೌದು.
ಯಾರೆಲ್ಲ ನಾಮಪತ್ರ ಹಿಂತೆಗೆದುಕೊಂಡಿದ್ದಾರೆ? ಈಗ ಅಂತಿಮ ಕಣದಲ್ಲಿ ಎಷ್ಟು ಜನ ಇದ್ದಾರೆ?
ಈಗ ಅಂತಿಮ ಕಣದಲ್ಲಿ 27 ಜನ ಇದ್ದಾರೆ.
27.
ಹೌದು,
ಹಾಗಾದರೆ 9 ಜನ ವಾಪಸ್ ತಗೊಂಡಿದ್ದಾರಾ?
9 ಜನ ವಾಪಸ್ ತೆಗೆದಿದ್ದಾರೆ. ಅದರಲ್ಲಿ 8 ಜನ ಸೋಮವಾರ ನಾಮಪತ್ರ ಕೊನೆಯ ದಿನ ತೆಗೆದ್ರೆ, ಒಬ್ಬರು ಮುಂದೆನೆ ತೆಗೆದಿದ್ದಾರೆ.
ಹಾಂ.
ಅದರಲ್ಲಿ ಈಗ ಅಂತಿಮವಾಗಿ ನಾಮಪತ್ರ ಹಿಂತೆಗೆದುಕೊಂಡದ್ರಲ್ಲಿ ಒಂದು ಕೇಶವ ತೋಲಿಕೆ ಅವರು ವಾಪಸ್ ತೆಗೆದಿದ್ದಾರೆ.
ಹ್ಞೂ
ಹಾಗೆ ಅಜಿತ್ ಕೆಂಬಾರೆ ವಾಪಸ್ ತೆಗೆದಿದ್ದಾರೆ. ಹಾಗೆ ಲತಾ ಕುಮಾರಿ ಆಜಡ್ಕ, ಮಹೇಶ್ ಮುತ್ಲಾಜೆ, ಕೇಶವ್ ಗೌಡ ಚಿಲ್ತಡ್ಕ, ಹರಿಶ್ಚಂದ್ರ ಕೆ, ನಾಗೇಶ್ ಪಾರೆಪಾಡಿ, ಸುಧೀರ್ ಅಮೆಮನೆ, ಹಾಗೆ ಇವರುಗಳು ಈಗ ವಾಪಸ್ ತಗೊಂಡಿದ್ದಾರೆ.
ಹ್ಞೂ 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 ಇವರೆಲ್ಲ ವಾಪಸ್ ತಗೊಂಡಿದ್ದಾರೆ. ಈಗ ಅಂತಿಮ ಕಣದಲ್ಲಿರುವವರು ಯಾರು?
27 ಜನ ಅಂತಿಮ ಕಣದಲ್ಲಿ. ಈಗ ಬಿಜೆಪಿಯಿಂದ ಸಹಕಾರ ಭಾರತಿಯಿಂದ ವೆಂಕಟ ತಂಬೆಕೋಡಿ, ಮುಳಿಯ ಕೇಶವ ಭಟ್ರು, ಜಯಪ್ರಕಾಶ್ ಮೊಗ್ರ, ನವೀನ್ ಬಾಲುಗೋಡು, ರವೀಂದ್ರ ಕಾನೋವು, ಪದ್ಮನಾಭ ಮೀನಾಜೆ ಅವರು ಸಾಮಾನ್ಯದಲ್ಲಿದ್ದಾರೆ.
ಹ್ಞೂ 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 ಹಾಂ
ಹಾಗೆ ತಿಲಕ ಕೋಲ್ಯ ಮತ್ತು ವಿನುತಾ ಮಹಿಳಾ ಕ್ಷೇತ್ರದಿಂದ ಇದ್ದಾರೆ.
ಹ್ಞೂ
ಮತ್ತೆ ಕುഞ്ഞ ಬಲ್ಲಕ್ಕ ಅಂತವರು ಪರಿಶಿಷ್ಟ
ಪರಿಶಿಷ್ಟ ಜಾತಿ ವಿಭಾಗದಿದ್ದಾರೆ.
ಜಾತಿಯಲ್ಲಿ ಜಾತಿ ವಿಭಾಗದಲ್ಲಿ ನಿಂತಿದ್ದಾರೆ.
ಹಾಂ. ಜನಾರ್ದನ ನಾಯ್ಕ ಅಂತ ಹೇಳುವವರು ಪರಿಶಿಷ್ಟ ಪಂಗಡದಲ್ಲಿದ್ದಾರೆ, ಅವರು ಅಚ್ಚರಪಾಡಿಯಲ್ಲಿ.
ಮತ್ತೊಂದು ಜನಾರ್ದನ ನಾಯ್ಕ ಅಂತ ಪರಿಶಿಷ್ಟ ಪಂಗಡದಲ್ಲಿ ನಿಂತಿದ್ದಾರೆ.
ಮತ್ತು ಹಿಂದುಳಿದವರು ವರ್ಗ ಎದಿಂದ ಕೃಷ್ಣಯ್ಯ ಮೂಲತೋಟ ಇದ್ದಾರೆ,
ಹೌದು, ಕೃಷ್ಣಯ್ಯ ಮೂಲೆ ತೋಟ ಇದ್ದಾರೆ. ಹಿಂದುಳಿದ ಬಿ ಅಲ್ಲಿ ವಿನ್ಯಾಸ್ ಕೊಚ್ಚಿದ್ದಾರೆ.
ವಿನ್ಯಾಸ್ ಕೊಚ್ಚಿ ಅವರಿದ್ದಾರೆ. ಹಾಂ, ಇದು ಈಗ ಸಹಕಾರ ಭಾರತೀಯ ಬೆಂಬಲಿತ ಅಭ್ಯರ್ಥಿಗಳು.
ಕಾಂಗ್ರೆಸ್ ಇಂದ ಹೌದು,
ಈಗ ಈ ಕಡೆಯಿಂದ ರೈತ ಸಹಕಾರ ಭಾರತ ಅಭ್ಯರ್ಥಿಗಳಾಗಿ ಒಟ್ಟು ಎಷ್ಟು ಜನ? 4 3 12 ಜನ ಇದ್ದಾರೆ.
ಪ್ರವೀಣ್ ಮುಂಡೋಡಿ 12, ಪ್ರವೀಣ್ ಮುಂಡೋಡಿ, ಸುಧಾಕರ್ ಮಲ್ಕಾಜೆ, ಜಯಾನಂದ ಪಟ್ಟೆ, ಗಿರೀಶ್ ಪಡ್ಡಂಬೈಲು, ದಿನೇಶ್ ಹಾಲೆಮಜಲು,
ಹ್ಞೂ ಹ್ಞೂ ಮತ್ತು ಸನತ್ ಮುಳುಗಾಡು.
ಸನತ್ ಮುಳುಗಾಡು, ಇವರಿಷ್ಟು ಸಾಮಾನ್ಯ ಕ್ಷೇತ್ರದಿಂದ ಇದ್ದಾರೆ.
ಹಾಂ ಹಾಂ.
ಮತ್ತೊಂದು ಮಧು ಕಿರಣ ಪೂಜಾರಿ ಕೊಡಿ ಮಹಿಳಾ ಕ್ಷೇತ್ರದಿಂದ ಶಶಿಕಲಾ ದೇರಪ್ಪಜನ ಮತ್ತು ರತ್ನಾವತಿ ಹುಲ್ಲುಕುಮೇರಿ.
ಮಹಿಳಾ ಕ್ಷೇತ್ರದಿಂದ ಹ್ಞೂ
ಪರಿಶಿಷ್ಟ ಇದು ಹಿಂದುಳಿದ ವರ್ಗ ಬಿ ಇಂದ ಮಧುಕಿರಣ ಪೂಜಾರಿ ಕೋಡಿ.
ಹ್ಞೂ ಎ ಇಂದ ಕರುಣಾಕರ ಹೊಸಹಳ್ಳಿ,
ಮತ್ತೆ ಕರುಣಾಕರ ಹೊಸಹಳ್ಳಿ, ಪರಿಶಿಷ್ಟ
ಮತ್ತು ಪರಿಶಿಷ್ಟ ಜಾತಿಯಿಂದ ಬಾಲಪ್ಪ ಬಳ್ಳಕ
ಬಾಲಪ್ಪ ಬಲ್ಲಕ್ಕ, ಪರಿಶಿಷ್ಟ ಜಾತಿ ಪಂಗಡದಿಂದ ಪುರುಷೋತ್ತಮ ಅಡ್ಡಣಪಾರೆ.
ಬಲ್ಲ ಪಂಗಡದಿಂದ ಅವರಲ್ಲಿದ್ದಾರೆ.
ಹೌದು
ಈಗ ನಾಡ್ದು ಆದಿತ್ಯವಾರ ದಿವಸ ಬೆಳಿಗ್ಗೆ 8 ಗಂಟೆಯಿಂದ ಚುನಾವಣೆ ಶುರುವಾಗುತ್ತಾ ಮತದಾನ.
ಹೌದು ಹೌದೌದು. ಪಕ್ಷೇತರರಾಗಿ ಮತ್ತೆ ಗೋಪಾಲಕೃಷ್ಣ ಪುರ್ಲುಮುಕ್ಕಿದ್ದಾರೆ.
ಪಕ್ಷೇತರರಾಗಿದ್ದಾರೆ,
ಹೌದು. ಮತ್ತು ದಾಮೋದರ ತುಪ್ಪದ ಮನೆ, ರಾಜಗೋಪಾಲ ಅಂಬೆಕಲ್ಲು, 3 ಜನ ಪಕ್ಷೇತರರಾಗಿ ಸ್ಪರ್ಧೆಯಲ್ಲಿದ್ದಾರೆ.
ಅವರು ಪಕ್ಷೇತರರಾಗಿದ್ದಾರೆ. ಬೆಳಿಗ್ಗೆ 9 ಗಂಟೆಯಿಂದ ಮತದಾನ ಆರಂಭ.
ಹೌದು,
ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಮತದಾನ ಇರ್ತದೆ.
4 ಗಂಟೆಗೆ ಮತದಾನ ಆರಂಭ. ಅದೇ ಮತದಾನ ಆಗ್ತದೆ, ಅದೇ ದಿವಸ ರಿಸಲ್ಟು ಬರ್ತದೆ.
ಎಸ್, ಹಾಂ, ಹೌದು ಹೌದು ಹೌದು. ಈಗ ಇಲ್ಲಿ ಇವರಲ್ಲಿ ಯಾರಾದರೂ ಸರ್ಕಾರ ಇಲ್ಲಿ ಹೋಗುವವರಿದ್ದಾರಾ?
ಸರ್ಕಾರದಲ್ಲಿ ಈಗ ಸದ್ಯದ ಮಟ್ಟಿಗೆ ಅದು ಯಾರು ಎರಡು ತಂಡಗಳು ಹೋಗುವ ಸೂಚನೆ ಇಲ್ಲ.
ಹಾಂ,
ಇದು ಕೋರ್ಟಿಗೆ ಹೋಗಿ ಓಟು ತರುವ ಇತರೆ ಸೊಸೈಟಿಗಳಲ್ಲಿ ನಡೆದಂತೆ.
ಕೆಲವು ಸರ್ತಿ ಹೇಳಲಿಕ್ಕೆ ಆಗೋದಿಲ್ಲ, ಹಿಂದಿನ ದಿವಸ ಶನಿವಾರ ದಿವಸ ತರಲಿಕ್ಕೂ ಸಾಕು.
ಹೌದು, ತರ್ಲಿಕ್ಕೆ ಸಾಕು. ಆದರೆ ಮಾಹಿತಿ ಗೊತ್ತಾಗ್ತದೆ.
ಹಾಂ
ಈಗ ಸದ್ಯದ ಪ್ರಕಾರ ಎರಡು ತಂಡಗಳು ಹೋಗ್ತಾ ಇಲ್ಲ ಅಂತ ಮಾಹಿತಿ.
ಹಾಂ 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 ಹಾಂ, ಓಕೆ, ಧನ್ಯವಾದಗಳು ನಿಮ್ಮ ಮಾಹಿತಿಗಾಗಿ.
ಸರಿ ಸರಿ ಸರಿ.
ಎಸ್, ಈಗ ಎರಡು ಚುನಾವಣೆಗಳ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿ ನಮ್ಮ ವರದಿಗಾರರಾದ ಈಶ್ವರ ವಾರಣಾಸಿ ಮತ್ತು ಶಿವರಾಮ ಕಜಮೂಲೆ ಅವರು ಕೊಟ್ಟರು.
ಶಿವರಾಮ್ ಸರ್ ಹೇಳಿದ್ರು. ಹೌದು.